ಹಲೋ ಫ್ರೆಂಡ್ಸ್, Ahara Vahini ಚಾನಲ್ಗೆ ಸ್ವಾಗತ. maragenasu chips ಮಾಡುವುದು ಹೇಗೆ ಅಂತ ನೋಡೋಣ ಬನ್ನಿ. ಇದು ತುಂಬಾ ಈಸಿ, ಬೇಗನೆ ಆಗುತ್ತೆ. ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ದರೆ ಒಂದ್ಸರಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್, ಪ್ಲೀಸ್. ಹಾಗೆ ನಿಮ್ಮ ಫ್ರೆಂಡ್ಸಿಗೂ ಕೂಡ ಶೇರ್ ಮಾಡಿ. ಹೇಗಿದೆ ಅಂತ, ಈ ರೆಸಿಪಿ ಹೇಗಿದೆ ಅಂತ ಕಮೆಂಟ್ ಕೂಡ ಮಾಡಿ. ನೋಡಿ, ಈ ಥರದಲ್ಲಿ ಮರಗೆಣಸನ್ನು ತೆಗೆದುಕೊಂಡು ಚೆನ್ನಾಗಿ ತೊಳೆದಿಟ್ಟುಕೊಳ್ಳಬೇಕು. ತೊಳೆದು ಬಟ್ಟೆಯಿಂದ ಒರೆಸಿಕೊಳ್ಳಿ. ಒರೆಸಿ ಒಂದು ಸೈಡ್ ಸ್ವಲ್ಪ ಸ್ವಲ್ಪ ಕಟ್ ಮಾಡಿದರೆ, ಉದ್ದಕ್ಕೆ ಕಟ್ ಮಾಡಿದರೆ ಅದನ್ನು ಸಿಪ್ಪೆ ಕೈಯಿಂದನೇ ತೆಗೆಯಬಹುದು. ನಿಮಗೆ ಬರಲಿಲ್ಲ ಅಂದರೆ ಚಾಕುಯಿಂದ ಕೂಡ ಸೈಡ್ ಸಿಪ್ಪೆಯನ್ನು ತೆಗೆದುಕೊಳ್ಳಿ. ಆದರೆ ಚಿಪ್ಸ್ ರೌಂಡಾಗಿ ಬರುವುದಿಲ್ಲ. ಈ ಮರಗೆಣಸು ಸಿಪ್ಪೆಯನ್ನು ಚೆನ್ನಾಗಿ ಕ್ಲೀನ್ ಮಾಡಿಕೊಳ್ಳಿ. ಒಂದು ಸೈಡ್ ಕಟ್ ಮಾಡಿದರೆ ಸೀದಾ ಈ ಥರದಲ್ಲಿ ಓಪನ್ ಮಾಡಿದರೆ ಫುಲ್ಲಾಗಿ ಸಿಪ್ಪೆ ಬರುತ್ತೆ. ನಿಮಗೆ ಕಷ್ಟ ಅನಿಸಿದರೆ ಚಾಕುವಿಂದ ತೆಗೆಯಿರಿ. ಈ ಥರದಲ್ಲಿ ಚಿಪ್ಸನ್ನು ತುರಿದುಕೊಳ್ಳಿ. ನೋಡಿ, ಈ ಥರದಲ್ಲಿ ರೌಂಡ್ ರೌಂಡಾಗಿ ಚಿಪ್ಸ್ ತುಂಬಾ ಚೆನ್ನಾಗಿ ಬರುತ್ತೆ. ನಿಮಗೆ ಎಷ್ಟು ಬೇಕೋ ಅಷ್ಟು ಮರಗೆಣಸನ್ನು ತೆಗೆದುಕೊಂಡು ಚಿಪ್ಸ್ ತುರಿದಿಟ್ಟುಕೊಳ್ಳಬೇಕು. ಹಾಗೆ ಎಣ್ಣೆಯನ್ನು ಗ್ಯಾಸ್ ಮೇಲೆ ಇಟ್ಟು ಚೆನ್ನಾಗಿ ಬಿಸಿಯಾಗಲು ಬಿಡಿ. ಎಣ್ಣೆ ಚೆನ್ನಾಗಿ ಬಿಸಿಯಾದ ಮೇಲೆ ಒನ್ ಬೈ ಒನ್ ಈ ಮರಗೆಣಸು ಚಿಪ್ಸನ್ನು ಫ್ರೈ ಮಾಡಲು ಹಾಕಿ. ಜಾಸ್ತಿ ಹಾಕಕ್ಕೆ ಹೋಗಬೇಡಿ, ಮೇಲೆ ಹಾಕಿದರೆ ಅದು ಚೆನ್ನಾಗಿ ಫ್ರೈ ಆಗಲ್ಲ, ಕ್ರಿಸ್ಪಿ ಕೂಡ ಬರುವುದಿಲ್ಲ. ಅದಕ್ಕೋಸ್ಕರ ಒಂದೊಂದೇ ಹಾಕಿ, ಚೆನ್ನಾಗಿರುತ್ತೆ, ಬೇಗನೂ ಫ್ರೈ ಆಗುತ್ತೆ. ನಿಮಗೆ ಜಾಸ್ತಿ ಚಿಪ್ಸ್ ಮಾಡ್ಕೊತಿದ್ರಿ ಅಂದರೆ ಜಾಸ್ತಿ ಎಣ್ಣೆ ಹಾಕಿಕೊಳ್ಳಿ. ಕಡಾಯಲ್ಲಿ ಜಾಸ್ತಿ ಎಣ್ಣೆ ಹಾಕಿ ಬಿಸಿಯಾಗಲು ಬಿಡಿ. ಆವಾಗ ನೀವು ಜಾಸ್ತಿ ಕೂಡ ಹಾಕಿಕೊಳ್ಳಬಹುದು. ಈ ಥರದಲ್ಲಿ ಸ್ಪೂನಿಂದ ಕೈ ಆಡಿಸ್ತಾ ಇರಬೇಕು, ಇಲ್ಲಾಂದರೆ ಅಂಟಿಕೊಳ್ಳುತ್ತೆ. ಅದಕ್ಕೋಸ್ಕರ ಫಸ್ಟ್ ಮೊದಲಿಗೆ ಒಂದೆರಡು ಸೆಕೆಂಡ್ ಈ ಥರದಲ್ಲಿ ಮಾಡಿದರೆ ತುಂಬಾ ಚೆನ್ನಾಗಿ ಕ್ರಿಸ್ಪಿಯಾಗಿ ಫ್ರೈ ಆಗುತ್ತೆ. ನೋಡಿ, ಈ ಥರದಲ್ಲಿ ಸಣ್ಣ ಉರಿಯಲ್ಲೇ ಬೇಯಿಸಿಕೊಳ್ಳಿ. ಸ್ವಲ್ಪ ಗೋಲ್ಡನ್ ಬ್ರೌನ್, ಜಾಸ್ತಿ ಗೋಲ್ಡನ್ ಬ್ರೌನ್ ಬಂದರೆ ಟೇಸ್ಟ್ ಇರಲ್ಲ. ಅದಕ್ಕೋಸ್ಕರ ಲಿಟಿಲ್ ಸ್ವಲ್ಪ ಸ್ವಲ್ಪ ಗೋಲ್ಡನ್ ಬ್ರೌನ್ ಬರುವ ತನಕ ಫ್ರೈ ಮಾಡಿ. ನೋಡಿ, ಇವಾಗ maragenasu chips ರೆಡಿ. ತುಂಬಾ ಕ್ರಿಸ್ಪಿ ಹಾಗೂ ಟೇಸ್ಟಿಯಾಗಿರುತ್ತೆ ಫ್ರೆಂಡ್ಸ್. ಇದು ನಿಮಗೆ ಬೇಕಂದರೆ ಏರ್ ಕಂಟೈನರ್ ಡಬ್ಬಲ್ ಜಾಸ್ತಿ ಮಾಡಿಟ್ಟುಕೊಂಡು ಏರ್ ಕಂಟೈನರ್ ಡಬ್ಬಲ್ ಕೂಡ ಹಾಕಿಟ್ಟುಕೊಳ್ಳಬಹುದು. ಈವ್ನಿಂಗ್ ಟೈಮು ಆಮೇಲೆ ರೈಸಲ್ಲಿ ಸೈಡ್ ಡಿಶ್ ಆಗಿ ಕೂಡ ಈ ಚಿಪ್ಸನ್ನು ತಿನ್ಬೋದು ಫ್ರೆಂಡ್ಸ್. ನೋಡಿ, ಈ ಥರದಲ್ಲಿ ಕ್ರಿಸ್ಪಿಯಾಗಿ ಮರಗೆಣಸು ರೆಡಿಯಾಗಿದೆ ಫ್ರೆಂಡ್ಸ್. ನೋಡಿ, ಈ ಥರದಲ್ಲಿ ಕ್ರಿಸ್ಪಿಯಾಗಿದೆ. ಇವಾಗ ಇದ್ರ ಮೇಲೆ ಉಪ್ಪನ್ನು ಹಾಕಿ, ಸ್ವಲ್ಪ ಉಪ್ಪನ್ನು ಹಾಕಿ, ಹಾಗೆ ಸ್ವಲ್ಪ ಖಾರದ ಪುಡಿಯನ್ನು ಹಾಕಿ. ನೀವು ಡಬ್ಬದಲ್ಲೇ ಹಾಕಿ ಸ್ಟೋರ್ ಮಾಡಿಟ್ಟುಕೊಂಡರೆ ಹಾಗೆ ಇಡಿ. ನಿಮಗೆ ಯಾವಾಗ ಬೇಕೋ ಆವಾಗ ಸ್ವಲ್ಪ ಉಪ್ಪು ಖಾರವನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ ತಿಂದರೆ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ನೋಡಿ, ಈ ಥರದಲ್ಲಿ ಕ್ರಿಸ್ಪಿಯಾಗಿ ಚಿಪ್ಸ್ ಖಾರ ಉಪ್ಪು ಸೇರಿಸಿದರೆ ತುಂಬಾ ಟೇಸ್ಟಿಯಾಗಿ ಬರುತ್ತೆ. ಈ ಮರಗೆಣಸು ಚಿಪ್ಸಿಗೆ ಉಪ್ಪು ಹಾಗೂ ಖಾರದ ಪುಡಿ ನಿಮಗೆ ಬೇಕನ್ಸಿದರೆ ಸ್ವಲ್ಪ ಪೆಪ್ಪರ್ ಪುಡಿ ಪೌಡ್ರು ಕೂಡ ಹಾಕಿಕೊಳ್ಳಬಹುದು. ಇದನ್ನು ಮಿಕ್ಸ್ ಮಾಡಿ ತಿಂದರೆ ಮರಗೆಣಸು ಟೇಸ್ಟೇ ಬೇರೆ ಇರುತ್ತೆ ಫ್ರೆಂಡ್ಸ್, ಚೆನ್ನಾಗಿರುತ್ತೆ. ನೋಡಿ, ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಿಕೊಳ್ಳಿ. ಖಾರ ಉಪ್ಪು ಮಿಕ್ಸ್ ಆಗುವವರೆಗೆ ಚೆನ್ನಾಗಿ ಮಿಕ್ಸ್ ಮಾಡಿದರೆ ತುಂಬಾ ಟೇಸ್ಟಿಯಾಗಿ ಬರುತ್ತೆ. ಮರಗೆಣಸು ಚಿಪ್ಸನ್ನು ಒಂದ್ಸರಿ ನೀವು ಕೂಡ ಟ್ರೈ ಮಾಡಿ ಹೇಗಿದೆ ಅಂತ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ.
ನಿಮ್ಮ ಫ್ರೆಂಡ್ಸಿಗೂ ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಆಗಲು ಹೇಳಿ. ಸಪೋರ್ಟ್ ಮಾಡುವ ಎಲ್ಲ ಫ್ರೆಂಡ್ಸಿಗೂ ಧನ್ಯವಾದಗಳು.